ಹಿರಿಯ ಮುಖಂಡ ಇಬ್ರಾಹಿಂ ಸಾಬ್ ಮನಿಯಾರ್ ಅವರ ಮನೆಯಲ್ಲಿ ಔತಣಕೂಟ ಅರುಣ್ ಕುಮಾರ್ ಎಂವೈ ಪಾಟೀಲ್ ಶುಭಕೋರಿಕೆ ಅಫಜಲ್ಪುರ್ ತಾಲೂಕಿನ ಗಾಣಗಾಪುರ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ ಇಬ್ರಾಹಿಂ ಸಾಬ್ ಮನಿಯಾರ್ ಅವರ ಮನೆಯಲ್ಲಿ ರಂಜಾನ್ ಹಬ್ಬದ ಅಂಗವಾಗಿ ವಿಶೇಷ ಔತಣಕೂಟವನ್ನು ಆಯೋಜಿಸಲಾಗಿತ್ತು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಅರುಣ್ ಕುಮಾರ್ ಎಂವೈ ಪಾಟೀಲ್ ಅವರು ಹಬ್ಬದ ಔತಣಕೂಟವನ್ನು ಸೇವಿಸಿ ಮುಸ್ಲಿಂ ಬಾಂಧವರಿಗೆ ಶುಭಾಶಯ ಕೋರಿದರು ಸುದ್ದಿವಾಹಿನಿ ಜೊತೆ ಮಾತನಾಡಿದ ಅರುಣ್ ಕುಮಾರ್ ಎಂವೈ ಪಾಟೀಲ್ ರಂಜಾನ್ ಹಬ್ಬವು ಶಾಂತಿ ಸಹಾನುಭೂತಿ ಬಾಂಧವ್ಯಗಳನ್ನು ಪ್ರತಿಬಿಂಬಿಸುವ ಹಬ್ಬವಾಗಿದೆ ಇಂತಹ ಪವಿತ್ರ ಕ್ಷಣದಲ್ಲಿ ಸಮುದಾಯದೊಂದಿಗೆ ಹಂಚಿಕೊಳ್ಳಲು ಸಂತೋಷವಾಗುತ್ತದೆ ಎಂದು ತಮ್ಮ ಭಾವನೆಯನ್ನು ವ್ಯಕ್ತಪಡಿಸಿದರು ರಂಜಾನ್ ಹಬ್ಬದ ಶುಭ ಕೂರುತ್ತಾ ಮುಬಾರಕ್ ಹೊತ್ತಾ ಸುಮಾರು ಒಂದು ತಿಂಗಳ ಪರ್ಯಂತರ ಉಪವಾಸ ಕೈಗೊಂಡು ಆ ಅಲ್ಲಾನನ್ನು ನೆನೆದು ನಮ್ಮ ಇಡೀ ಅಫ್ದಲ್ಪುರ್ ತಾಲೂಕು ಇಡೀ ಭಾರತ ದೇಶ ಎಲ್ಲ ಬಾಂಧವರು ಒಗ್ಗಟ್ಟಾಗಿ ಇರೋಣ ಅಂತ ಏನು ಮುಸಲ್ಮಾನ್ ಸಾಮಾಜ್ಯದವರು ಪ್ರಾರ್ಥನೆ ಮಾಡಿದ ನಮ್ಮ ಸಲುವಾಗಿ ನಮ್ಮ ರೈತರ ಸಲುವಾಗಿ ನಮ್ಮ ಮಕ್ಕಳ ಸಲುವಾಗಿ ಎಲ್ಲರಿಗೂ ಅವರು ಪ್ರಾರ್ಥನೆ ದೇವರನ್ನು ಪ್ರಾರ್ಥನೆ ಮಾಡಿದರೆ ಬರುವಂಥ ದಿನಗಳಲ್ಲಿ ನಮ್ಮ ತಾಲೂಕಿಗೂ ಹಾಗೂ ನಮ್ಮ ಜಿಲ್ಲೆಗೂ ದೇಶಕ್ಕೂ ಕರ್ನಾಟಕಕ್ಕೂ ಒಳ್ಳೆಯ ಸಮೃದ್ಧಿ ಮಳೆ ನೀರು ಎಲ್ಲ ರೀತಿಯ ಆನಂದ ಆಗಲಿ ಅಂತ ಸಮಾಜ ಬಾಂಧವರನ್ನು ಆಧರಿಸಿದ್ದಾರೆ ಅದೇ ಒಂದು ಸಂತೋಷ ಸಮಾರಂಭದಲ್ಲಿ ಇವತ್ತು ನಾವು ಕೂಡ ಪ್ರತಿ ನಮ್ಮ ಮುಖಂಡ ಸಮಾಜ ಬಾಂಧವರ ಮನೆಗೆ ಹೋಗಿ ನಮ್ಮ ಶುಭ ಕೋರಿ ಅವ್ರ ಮನೆಯಲ್ಲಿ ಪ್ರೀತಿಯಿಂದ ನಾವು ಶುಕುಂಭವನ್ನು ಸ್ವೀಕರಿಸಿದ್ದೀವಿ ಇವತ್ತಿನ ದಿನ ಭಾಳ ಪವಿತ್ರ ದಿನ ಎಲ್ಲರೂ ಶುಭ ಆಗಲಿ ಅಂತ ಹೇಳಿ ಇನ್ನೊಮ್ಮೆ ಈದ್ ಮೋರ ಕೇಳುತ್ತಾ ಶುಭ ಕೋರುತ್ತಾ ನಾನು ಎರಡು ಸಂಜಯ್ ಕಾಂಗ್ರೆಸ್ ಮುಖಂಡ ಅರುಣ್ ಕುಮಾರ್ ಎಂ ವೈ ಪಾಟೀಲ್ ಅವರು ಹಬ್ಬದ ಔತಣಕೂಟವನ್ನು ಸೇವಿಸಿ ಮುಸ್ಲಿಂ ಬಾಂಧವರಿಗೆ ಶುಭಾಶಯ ಕೋರಿದರು ಸುದ್ದಿವಾಹಿನಿಯ ಜೊತೆ ಮಾತನಾಡಿದ ಅರುಣ್ ಕುಮಾರ್ ಎಂವೈ ಪಾಟೀಲ್ ರಂಜಾನ್ ಹಬ್ಬವು ಶಾಂತಿ ಸಹಾನುಭೂತಿ ಬಾಂಧವ್ಯಗಳನ್ನು ಪ್ರತಿಬಿಂಬಿಸುವ ಹಬ್ಬವಾಗಿದೆ ಇಂತಹ ಪವಿತ್ರ ಕ್ಷಣದಲ್ಲಿ ಸಮುದಾಯದೊಂದಿಗೆ ಹಂಚಿಕೊಳ್ಳಲು ಸಂತೋಷವಾಗುತ್ತದೆ ಎಂದು ತಮ್ಮ ಭಾವನೆಯನ್ನು ವ್ಯಕ್ತಪಡಿಸಿದರು ಪ್ರಮುಖರಾದ ತಿಪ್ಪಣ್ಣ ಚಿನ್ನಳ್ಳಿ ಪುಟ್ಟಗೌಡ ಪೊಲೀಸ್ ಪಾಟೀಲ್ ಸಂತೋಷ್ ಒಡಗೇರಿ ರಫೀಕ್ ಮನಿಯಾರ್ ಮಹಬೂಬ್ ತಾಂಬೋಳಿ ಕಾಜಾಸಾಬ್ ಚೌಧರಿ ಮೆಹಬೂಬ್ ಮನಿಯಾರ್ પકૃતિ મનિયાર પાપ મનિયાર શાંતપ્પા મુદકણ શિવ મૂરનેતી સેરદંતે અનેક કાર્યકર્તરુ ઉપસ્થિત રહેતરુ